ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯ ಲಹರಿಯಲ್ಲಿನ ನಾಲ್ಕನೆಯ ಶ್ಲೋಕ ತ್ವದನ್ಯಃ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತ ವರಾಭೀತ್ಯಾಭಿನಯ ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾವೇವ ನಿಪುಣೌ. ಅಮ್ಮ, ನಿನ್ನನ್ನು ಬಿಟ್ಟು ಬೇರೆ ಎಲ್ಲ ದೇವತೆಗಳು ವರದ ಹಾಗೂ ಅಭಯ ಹಸ್ತಗಳ ಮುದ್ರೆಯನ್ನು ಧರಿಸಿರ್ತಾರೆ. ನೀನೊಬ್ಬಳೇ ಈ ವರದ ಮತ್ತು ಅಭಯ ಹಸ್ತಗಳ ಅಭಿನಯವನ್ನು ಮಾಡುತ್ತಿಲ್ಲ. ಭಯದಿಂದ ನಮ್ಮನ್ನು ಕಾಪಾಡಲು ಮತ್ತು ನಮ್ಮ ಅಪೇಕ್ಷೆಗಿಂತ ಹೆಚ್ಚಿನದ್ದನ್ನು ನೀಡಲು ಚತುರ್ದಶ ಲೋಕ ಶರಣ್ಯಳಾದ ನಿನ್ನ ಪಾದವೇ ಸಮರ್ಥವಾಗಿದೆಯಲ್ಲಮ್ಮ ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಜಗದಂಬೆಯನ್ನ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಈ ಶ್ಲೋಕವನ್ನ ತ್ವದನ್ಯ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ಅಂತ ಗುರುಗಳು ಆರಂಭ ಮಾಡಿದ್ದಾರೆ. ಅಂದರೆ ಶ್ರೀಮಾತೆಯನ್ನು ಬಿಟ್ಟರೆ ಉಳಿದೆಲ್ಲ ದೇವತೆಗಳು ನಾವು ನೋಡಿದಾಗ ಅವರು ಅಭಯ ಹಾಗೂ ವರದ ಹಸ್ತಗಳನ್ನು ತೋರುವುದನ್ನು ನಾವು ನೋಡ್ತೇವೆ. ಆದರೆ ಅಮ್ಮ, ನೀನು ಮಾತ್ರ ತ್ವಮೇಕಾನೈವಾಸಿ ಪ್ರಕಟಿತ ವರಾಭಿತ್ಯಾಭಿನಯ, ಬೇರೆಯ ದೇವತೆಗಳಂತೆ ನೀನು ಅಭಯ ಹಾಗೂ ವರದ ಹಸ್ತಗಳನ್ನು ತೋರುವ ಅಭಿನಯವನ್ನು ಮಾಡುತ್ತಿಲ್ಲ ಅಂತ ಹೇಳಿ ಈ ಮೊದಲ ಎರಡು ಸಾಲುಗಳಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ನಾವಿದನ್ನು ಗಮನಿಸಿದಾಗ ಅಮ್ಮನವರ ರೂಪವರ್ಣನೆ ಮಾಡದೆಯೇ ಆಕೆಯ ಸ್ವರೂಪವನ್ನು ಕಣ್ಣು ಮುಂದೆ ನಿಲ್ಲುವಂತೆ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಶ್ರೀಲಲಿತೆಯು ಚತುರ್ಭುಜೆಯಾಗಿದ್ದಾಳೆ. ಚಿದಗ್ನಿಕುಂಡದಿಂದ ಉದ್ಭವಿಸಿ ಬಂದ ಅಮ್ಮ ಹೇಗಿದ್ದಳು ಅನ್ನುವುದನ್ನು ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಹೇಳ್ತಾರೆ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷುಕೋದಂಡ ಪಂಚತನ್ಮಾತ್ರ ಸಾಯಕ ಅಂತ. ಆಕೆಯ ನಾಲ್ಕು ಹಸ್ತಗಳಲ್ಲಿ ಪಾಶ, ಅಂಕುಶ ಇದು ಮೇಲಿನ ಎರಡು ಹಸ್ತಗಳಲ್ಲಿ ಹಿಡಿದಿದ್ದರೆ ಕೆಳಗಿನ ಎರಡು ಹಸ್ತಗಳಲ್ಲಿ ಇಕ್ಷುಕೋದಂಡ ಹಾಗೂ ಪಂಚತನ್ಮಾತ್ರೆಗಳೆಂಬ ಪುಷ್ಪಬಾಣಗಳನ್ನು ಧರಿಸಿದ್ದಾಳೆ.
ಈ ದಿವ್ಯ ಮಂಗಳ ವಿಗ್ರಹವನ್ನೇ ನಾವು ಧ್ಯಾನ ಶ್ಲೋಕದಲ್ಲಿಯೂ ನೋಡಬಹುದು. ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತ ಪಾಶಾಂಕುಶ ಪುಷ್ಪ ಬಾಣಚಾಪಾಂ ಅಂತ ಹೇಳುವುದನ್ನು ಸ್ಮರಣೆ ಮಾಡಬಹುದು ಅಂತ. ಹೀಗೆ ಈ ನಾಲ್ಕೂ ಕೈಗಳಲ್ಲಿ ಪಾಶ, ಅಂಕುಶ, ಇಕ್ಷುಚಾಪ, ಪುಷ್ಪಬಾಣಗಳನ್ನು ಹಿಡಿದಿರುವುದರಿಂದ ಆಕೆಯ ಕೈಗಳು ಖಾಲಿ ಇಲ್ಲ. ಹಾಗಾಗಿ ವರದ ಅಭಯ ಹಸ್ತಗಳನ್ನು ತೋರಲಿಕ್ಕೆ ಸಾಧ್ಯವಿಲ್ಲ. ಅಸಲಿಗೆ ಈ ವರದ ಹಾಗೂ ಅಭಯ ಮುದ್ರೆಗಳ ಪ್ರಯೋಜನವೇನು ಅನ್ನುವುದನ್ನು ನಾವು ಗಮನಿಸಬೇಕು. ವರದ ಅಂತಂದ್ರೆ ವರಗಳನ್ನು ಕೊಡುವ ಹಸ್ತ ಅಂತ. ಇದು ಸಾಧಾರಣವಾಗಿ ಹಸ್ತ ಕೆಳಮುಖವಾಗಿರುತ್ತೆ. ಇದರಿಂದ ನಾವು ಬಯಸಿದ ಐಹಿಕವಾದ ಸಮಸ್ತ ಸುಖೋಪಭೋಗಗಳನ್ನು ಹಾಗೂ ಉತ್ತಮ ಲೋಕಗಳನ್ನು ಅನುಗ್ರಹಿಸುವಂಥ ಹಸ್ತವಾಗಿರುವುದರಿಂದ ಇದನ್ನು ವರದ ಹಸ್ತ ಅಂತ ಹೇಳುವಂಥದ್ದು. ಇದು ನಮಗೆಲ್ಲ ತುಂಬ ಪ್ರಿಯವಾದ ಹಸ್ತ, ಏಕೆಂದರೆ ನಮಗೆಲ್ಲ ಬೇಕಾಗಿರುವಂಥದ್ದು ಐಹಿಕವಾದಂಥ ಪದಾರ್ಥಗಳೇ ಅಂತ. ಇನ್ನು ಅಭಯ ಹಸ್ತ ಅಂದರೆ ಭಯವನ್ನು ಹೋಗಲಾಡಿಸುವಂಥ ಹಸ್ತ. ಯಾವ ಭಯವನ್ನು ಹೋಗಲಾಡಿಸುವಂಥದ್ದು? ಭಯದಲ್ಲಿ ಹಾಗಾದರೆ ಹೆಚ್ಚು ಕಡಿಮೆ ಅಂತ ಏನಾದರೂ ಇದೆಯೋ ಅಂತಂದರೆ ಹೌದು, ನಮಗೆ ಎಲ್ಲಕ್ಕಿಂತಲೂ ದೊಡ್ಡದಾದ ಭಯ ಅಂತಂದರೆ ಮೃತ್ಯು, ಸಾವು. ಸಾವಿಗೆ ನಾವೆಲ್ಲ ಹೆದರುತ್ತೇವೆ ಅಂತ. ಇದು ದೈವದಲ್ಲಿ ಮೇಲ್ಮುಖವಾಗಿ ಕಾಣುವಂಥದ್ದನ್ನು ನಾವು ನೋಡಬಹುದು. ನೋಡಿ, ಒಬ್ಬ ಸಾಧಕ, ನಿಜವಾದ ಸಾಧಕ, ಸತ್ಯ ದರ್ಶನ ಮಾಡಿದ ಸಾಧಕ, ಅವನು ಒಂದು ಪರಮ ಸತ್ಯವನ್ನ ಅರ್ಥ ಮಾಡಿಕೊಂಡಿರ್ತಾನೆ. ಏನು ಅಂತಂದ್ರೆ, ಸಾಯುವುದು ಪಂಚಭೌತಿಕವಾದ ಶರೀರ, ನಾನು ಸಾಯದೇ ಇರುವ ಆತ್ಮ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಚಯತಿ ಮಾರುತಃ ಅಂತ ಹೇಳಿದಂತೆ ಆತ್ಮನನ್ನ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ. ಯಾಕೆ ಅಂದರೆ ಅದು ಕಣ್ಣಿಗೆ ಕಾಣುವುದೇ ಇಲ್ಲ, ಕೇವಲ ಅನುಭವವೇದ್ಯ ಅಂತ. ಅದನ್ನೇ ಉಪನಿಷತ್ಕಾರರು ಸಾಕ್ಷೀಚೇತ ಕೇವಲೋ ನಿರ್ಗುಣಶ್ಚ ಅಂತ ಹೇಳಿರುವಂಥದ್ದು. ಹೀಗಾಗಿ ಇಲ್ಲಿ ನಾನು ಯಾರು ಅಂತಂದ್ರೆ ಶರೀರವನ್ನ ನಡೆಸುವಂಥ ಚೈತನ್ಯ ಸ್ವರೂಪ, ಸಾಕ್ಷಿಯಾಗಿ ಎಲ್ಲವನ್ನ ನೋಡುತ್ತಿರುವಂಥ ಆತ್ಮನು ನಾನು ಅನ್ನುವ ಸ್ಥಿತಿಗೆ ಸಾಧಕನು ಹೋಗ್ತಾನೆ. ಇದನ್ನೇ ಮಹಾವಾಕ್ಯದಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿರುವಂಥದ್ದು. ಧ್ಯಾನ ಶ್ಲೋಕದಲ್ಲಿ ಅಹಮಿತ್ಯೇವ ವಿಭಾವಯೇ ಭವಾನಿ ಅಂತ ಹೇಳಿರುವಂಥದ್ದು.
ಒಟ್ಟಾರೆ ಅಭಯಹಸ್ತದ ಪ್ರಯೋಜನವೇನು ಅಂತಂದರೆ, ನಾನು ನಾಶವಾಗುವ ಶರೀರವಲ್ಲ, ಬದಲಿಗೆ ಅವಿನಾಶಿಯಾದ ಶಾಶ್ವತವಾದ ಆತ್ಮನೇ ನಾನು ಅನ್ನುವ ಜ್ಞಾನವನ್ನು ನೀಡುವಂಥದ್ದು ಅಭಯಹಸ್ತ. ನೋಡಿ, ಯಾರಿಗಾದರೂ ಸರಿ ನಾನು ಸಾಯೋದೇ ಇಲ್ಲ ಅಂದಾಗ ಎಷ್ಟು ಸಂತೋಷವಾಗುತ್ತೆ, ಎಷ್ಟು ಧೈರ್ಯ ಬರುತ್ತೆ, ಭಯ ಇರೋದೇ ಇಲ್ಲ. ಹೀಗಾಗಿ ಇಂತಹ ಅಭಯ ವರದ ಅನ್ನುವಂಥ ಹಸ್ತಗಳನ್ನು ಹಿಡಿಯುವ ಅಭಿನಯವನ್ನ ಅಮ್ಮ ಪ್ರಕಟಿಸಲಿಲ್ಲ. ಯಾಕೆ ಅಂದರೆ ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ. ನೀನು ವರದ ಅಭಯ ಹಸ್ತಗಳನ್ನು ತೋರುವ ಅಭಿನಯವನ್ನು ಮಾಡಬೇಕಾಗಿಲ್ಲ. ಈ ಸಂದರ್ಭದಲ್ಲಿ ಡಿಂಡಿಮ ವ್ಯಾಖ್ಯಾನಕಾರರು ಬಹಳ ಸುಂದರವಾದ ಒಂದು ವರ್ಣನೆಯನ್ನು ಮಾಡಿದ್ದಾರೆ. ನೋಡಿ, ಅವರು ಹೇಳ್ತಾರೆ, ಯತ್ರಾಸ್ತಿ ಭೋಗಃ ನಹಿ ತತ್ರ ಮೋಕ್ಷಃ. ಎಲ್ಲಿ ಲೌಕಿಕ ಭೋಗದ ಲಾಲಸ್ಯವಿರುತ್ತೋ ಅಲ್ಲಿ ಮೋಕ್ಷವಿರಲು ಸಾಧ್ಯವಿಲ್ಲ. ಹಾಗೆಯೇ ಯತ್ರಾಸ್ತಿ ಮೋಕ್ಷಃ ನಹಿ ತತ್ರ ಭೋಗಃ. ಎಲ್ಲಿ ಮೋಕ್ಷ ಸಂಬಂಧವಾದ ಬ್ರಹ್ಮಜ್ಞಾನವಿರುತ್ತೋ ಅಲ್ಲಿ ಸಹಜವಾಗಿ ಲೌಕಿಕ ಭೋಗವು ಶೂನ್ಯವಾಗಿರುತ್ತೆ. ಇದು ಹೇಗೆ ಅಂದರೆ, ಕತ್ತಲು ಇದ್ದ ಕಡೆ ಬೆಳಕು ಇರೋದಿಲ್ಲ, ಬೆಳಕಿದ್ದ ಕಡೆಯಲ್ಲಿ ಕತ್ತಲು ಇರೋದಿಲ್ಲ ಅಂತ ಹೇಳಿದಂತೆ. ಇನ್ನು ಅವರು ಮುಂದುವರೆದು ಈ ಮಾತನ್ನು ಹೇಳ್ತಾರೆ, ಶ್ರೀ ಸುಂದರಿ ತತ್ಪರಾಣಾಂ ಭೋಗಶ್ಚ ಮೋಕ್ಷಶ್ಚ ಕರಸ್ತ ಏವ ಅಂತ. ಯಾರು ಶ್ರೀವಿದ್ಯಾದಿ ದೇವತೆಯಾದ ಲಲಿತಾ ಮಹಾತ್ರಿಪುರ ಸುಂದರಿಯಲ್ಲಿ ಸಂಪೂರ್ಣವಾಗಿ ಭಕ್ತಿಯಿಂದ ಲಯವಾಗಿ ಹೋಗ್ತಾರೋ ಅವರಿಗೆ ಭೋಗವಾಗಲಿ ಮೋಕ್ಷವಾಗಲಿ ಕೈಯಲ್ಲೇ ಇರುತ್ತೆ. ಅಂತಹ ಭೋಗ ಮೋಕ್ಷಗಳನ್ನು ಪ್ರದಾನ ಮಾಡುವಂತಹ ಕರುಣಾಮಯಿ ಶ್ರೀಲಲಿತೆ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಭಕ್ತನಾದವನಿಗೆ ಯಾವುದೇ ರೀತಿಯ ಭಯವಿಲ್ಲದಂತೆ ಮಾಡಲಿಕ್ಕಾಗಲಿ, ಹಾಗೆಯೇ ಅವರು ಬಯಸಿದಂತಹ ಇಷ್ಟಾರ್ಥಗಳನ್ನು ಅವರ ಬಯಕೆಗಿಂತಲೂ ಮಿತಿಮೀರಿ ಅಧಿಕವಾದ ಫಲವನ್ನು ಕೊಡಲಿಕ್ಕಾಗಲಿ ತವಹಿ ಚರಣಾವೇವ ನಿಪುಣವು ಅಂತ ಹೇಳ್ತಾ ಇದ್ದಾರೆ. ಅಮ್ಮ, ನಿನ್ನ ಶ್ರೀಪಾದಗಳನ್ನು ಆಶ್ರಯಿಸಿದರೆ ಸಾಕಮ್ಮ, ನಮ್ಮೆಲ್ಲ ಐಹಿಕ ಹಾಗೂ ಪಾರಮಾರ್ಥಿಕವಾದ ಕೋರಿಕೆಗಳೆಲ್ಲ ನಾವು ಎಷ್ಟು ಬಯಸ್ತೇವೆಯೋ ಅದಕ್ಕಿಂತಲೂ ಅಧಿಕವಾದ ಫಲವನ್ನು ಕೊಡುವಂಥ ಸಾಮರ್ಥ್ಯವನ್ನ ಹೊಂದಿರುವಂಥ ಕರುಣಾಮಯಿಯಾದ ಶ್ರೀಪಾದಗಳಾಗಿದೆ ನಿನ್ನ ಪಾದಗಳು ಅಂತ.
ನೋಡಿ, ಯಾರಾದರೂ ಸರಿ ದೇವತೆಯನ್ನ ಕಂಡಾಗ ಮೊದಲು ಪಾದಕ್ಕೆ ನಮಸ್ಕಾರವನ್ನು ಮಾಡುತ್ತಾರೆ. ಇನ್ನು ಆ ಜಗನ್ಮಾತೆಯನ್ನ ನಾವು ಕತ್ತೆತ್ತಿ ಮೇಲೆ ನೋಡಬೇಕಾಗಿಲ್ಲ. ಆ ಪಾದಗಳನ್ನು ಹಿಡಿದ ಕಾರಣದಿಂದ ನಮಗೆ ಆ ಕ್ಷಣದಲ್ಲಿಯೇ ವರದ ಅಂದರೆ ಐಹಿಕವಾದ ಎಲ್ಲ ಭೋಗಗಳು, ಹಾಗೆ ಅಭಯ ಅಂದರೆ ಬ್ರಹ್ಮಜ್ಞಾನ ಅಂತ ತನ್ಮೂಲಕ ಮೋಕ್ಷ ಪ್ರಾಪ್ತಿಯಾಗುವಂಥ ಅನುಗ್ರಹವನ್ನೂ ಮಾಡುವಂಥ ಸಾಮರ್ಥ್ಯ ಅಮ್ಮನ ಶ್ರೀಪಾದವನ್ನು ಹೊಂದಿದೆ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ತನ್ಮೂಲಕ ಅತ್ಯಂತ ಶೀಘ್ರವಾಗಿ ಅನುಗ್ರಹ ಮಾಡಿಬಿಡುತ್ತಾಳೆ ಅಂತ. ಇನ್ನು ನಾಲ್ಕನೆಯ ಸಾಲಿನ ಆರಂಭದಲ್ಲಿ ಶರಣ್ಯೇ ಲೋಕಾನಾಂ ಅಂತ ಹೇಳಿದ್ದಾರೆ. ಅಮ್ಮನೇ ಈ ಸರ್ವಲೋಕಕ್ಕೂ ಸರ್ವವಿಧದ ಜೀವಿಗಳಿಗೂ ಪಿಪೀಲಿಕಾದಿ ಬ್ರಹ್ಮ ಪರ್ಯಂತ ಸರ್ವರಿಗೂ ಶ್ರೀ ಲಲಿತೆಯೇ ಶರಣ್ಯಳಾಗಿದ್ದಾಳೆ, ಆಧಾರವಾಗಿದ್ದಾಳೆ, ದಿಕ್ಕಾಗಿದ್ದಾಳೆ, ರಕ್ಷಕೆಯಾಗಿದ್ದಾಳೆ ಅಂತ. ಹಾಗಾಗಿ ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ದೇವತೆಗಳೆಲ್ಲ ಸೇರಿ ಅಮ್ಮನನ್ನ ಪ್ರಾರ್ಥನೆ ಮಾಡ್ತಾರೆ. ಅಮ್ಮ, ನೀನೊಬ್ಬಳೇ ಶರಣ್ಯೇ, ನಿನ್ನ ಹೊರತು ನಮಗೆ ಇನ್ನೊಬ್ಬರು ಗತಿಯಿಲ್ಲ. ಹೀಗೆ ಯಾರೆಲ್ಲ ಅಮ್ಮನನ್ನ ಶರಣು ಹೋಗ್ತಾರಲ್ಲ ಅಂತಹವರಿಗೆ ಎಂತಹ ಶಕ್ತಿ ಬರುತ್ತೆ ಅಂತಂದ್ರೆ, ತ್ವಾಮಾಶ್ರಿತಾನಾಂ ನವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯಂತಾಂ ಪ್ರಯಾಂತಿ ಅಂತ ದುರ್ಗಾ ಸಪ್ತಶತಿಯಲ್ಲಿ ಹೇಳಿದಂತೆ ಅಮ್ಮನನ್ನ ಆಶ್ರಯಿಸುವವರು ಇತರರಿಗೂ ಆಶ್ರಯವನ್ನು ಕೊಡುವಲ್ಲಂತಹ ಶಕ್ತರಾಗುತ್ತಾರೆ. ಇದು ಅಮ್ಮನ ಅನುಗ್ರಹ ಅಂತ. ಆತ್ಮೀಯರೇ, ಈ ಶ್ಲೋಕವನ್ನ ಮತ್ತೊಂದು ದೃಷ್ಟಿಯ ವ್ಯಾಖ್ಯಾನವನ್ನ ಮಾಡಿದ್ದಾರೆ. ನಾವು ಶ್ರೀಚಕ್ರವನ್ನ ಗಮನಿಸಿದಾಗ ಅದು ಕೇವಲ ಬಿಂದು ಹಾಗೂ ತ್ರಿಕೋಣಗಳಿಂದ ಕೂಡಿದ ನವಾವರಣದ ಶ್ರೀಯಂತ್ರವಾಗಿರುತ್ತೆ. ಈ ಶ್ರೀಚಕ್ರವು ಅಮ್ಮನ ಶರೀರವಾಗಿದೆ ಅನ್ನುವುದನ್ನು ನಾವು ಮುಂದೆ ನೋಡಲಿದ್ದೇವೆ. ಶ್ರೀಚಕ್ರಂ ಶಿವಯೋರ್ವಪುಹು ಅಂತ ಅಂದರೆ ಈ ಶ್ರೀಚಕ್ರವೇ ಶಿವಶಕ್ತಿಗಳ ಶರೀರವಾಗಿದೆ ಅಂತ. ಆದರೆ ಈ ಶ್ರೀಚಕ್ರವನ್ನು ನಾವು ಗಮನಿಸಿದಾಗ ಅಮ್ಮನ ಯಾವುದೇ ವಿಧವಾದಂಥ ಅವಯವಗಳು ಕಾಣುವುದಿಲ್ಲ, ಅಲ್ಲಿ ಅಮ್ಮನ ವಿಗ್ರಹವಿಲ್ಲ. ಹಾಗಾಗಿ ಅಲ್ಲಿ ಅಭಯ ವರದ ಅನ್ನುವ ಅಭಿನಯ ಇಲ್ಲ.
ಇಂತಹ ಈ ಶ್ರೀಚಕ್ರವನ್ನು ಗುರು ಉಪದೇಶದ ಮಾರ್ಗದಿಂದ ಕ್ರಮವನ್ನು ತಿಳಿದು ಆರಾಧಿಸಿದ್ದೇ ಆದರೆ ನಾವು ಬಯಸಿದ ಇಹಪರಗಳನ್ನು ಯಥೇಚ್ಛವಾಗಿ ಕೊಡುವಂಥ ಸಾಮರ್ಥ್ಯವನ್ನು ಈ ಶ್ರೀಚಕ್ರ ಹೊಂದಿದೆ ಅನ್ನುವಂಥದ್ದು ಮತ್ತೊಂದು ವಿವರಣೆಯಾಗಿದೆ ಅಂತ. ಇನ್ನು ಕೊನೆಯದಾಗಿ ಆತ್ಮೀಯರೇ, ಲಲಿತಾ ಸಹಸ್ರನಾಮದಲ್ಲಿ ಈ ಶ್ಲೋಕದ ಕೆಲವು ನಾಮಗಳನ್ನು ನಾವು ನೋಡಬಹುದಾಗಿದೆ. ಭಯಾತ್ರಾತುಂ ಅಂತ ಹೇಳುವುದನ್ನು ಲಲಿತಾ ಸಹಸ್ರನಾಮದಲ್ಲಿ ಭಯಾಪಹ, ಸರ್ವ ಮೃತ್ಯು ನಿವಾರಿಣಿ, ಕೈವಲ್ಯ ಪ್ರದಾಯಿನಿ ಅನ್ನುವ ನಾಮದಿಂದ ನಾವು ನೋಡಬಹುದು. ಇನ್ನು ದಾತುಂ ಫಲಮಪಿ ಚ ವಾಂಛಾಸಮಧಿಕಂ ಅನ್ನುವ ಈ ಶ್ಲೋಕಪಾದವನ್ನು ಲಲಿತಾ ಸಹಸ್ರನಾಮದಲ್ಲಿ ವಾಂಛಿತಾರ್ಥ ಪ್ರದಾಯಿನಿ, ವರದ, ಭಕ್ತ ಸೌಭಾಗ್ಯದಾಯಿನಿ, ಹೀಗೆ ಹಲವು ನಾಮಗಳನ್ನು ಲಲಿತಾ ಸಹಸ್ರನಾಮದಲ್ಲಿ ನೋಡಬಹುದಾಗಿದೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.